ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ಸ್ವಾಗತ. ಮಹಾಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಸಾಲಿನಲ್ಲಿ ನಡೆಯುವ ಈ ಕುಂಭಮೇಳಕ್ಕೆ ಸಾಧುಗಳು, ಸಂತರು, ಅಘೋರಿಗಳು ಹಾಗೆ ನಾಗಾ ಸಾಧುಗಳು, ಕೋಟ್ಯಾನುಕೋಟಿ ಭಕ್ತರ ಸಾಗರವೇ ಹರಿದು ಬರುತ್ತದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳ ಈ ಬಾರಿ ನಡೆಯುತ್ತದೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರ ತನಕ ಈ ಕುಂಭಮೇಳ ನಡೆಯುತ್ತಿದೆ. ಕುಂಭಮೇಳ ಅಂದರೆ ಕುಂಭ, ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡುವುದು ಎಂದರ್ಥ. ಪುರಾಣಗಳ ಪ್ರಕಾರ ಅಮೃತ ಕಳಸದ ಬಿಂದು ಬಿದ್ದು ಸೃಷ್ಟಿಯಾದ ನಾಲ್ಕು ಜಾಗಗಳಲ್ಲಿ ಅಮೃತ ಸ್ವರೂಪದ ನದಿಗಳು ಉಕ್ಕಿತವಂತೆ. ಅಂತಹ ಪ್ರಾಂತ್ಯಗಳು ಯಾವುವು ಎಂದರೆ ಪ್ರಯಾಗ್ರಾಜ್, ನಾಸಿಕ್, ಉಜ್ಜಯಿನಿ, ಹರಿದ್ವಾರ. ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹಾಗಾಗಿ ಆ ದಿನವಂದು ಸಂತರು, ಸಾಧುಗಳು, ಭಕ್ತರು ಒಗ್ಗೂಡಿ ಎಲ್ಲರೂ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾರೆ. ಹೀಗಾಗಿ ಎಲ್ಲರೂ ಒಗ್ಗೂಡಿ ನಡೆಸುವ ಮೇಳವೇ ಮಹಾಕುಂಭಮೇಳ. ಮತ್ತೊಂದು ಮೂಲಗಳ ಪ್ರಕಾರ ಭಾರತದ ಉಪಖಂಡದಾದ್ಯಂತ ಹಿಂದೂ ಮಠಗಳು, ಸಾಧುಗಳು, ಸಂತರು ಒಗ್ಗೂಡಿಸಿ ತಾತ್ವಿಕ ಚರ್ಚೆಗಳನ್ನು ನಡೆಸಲೆಂದೇ ಎಂಟನೇ ಶತಮಾನದಲ್ಲಿ ಶ್ರೀ ಆದಿಶಂಕರಾಚಾರ್ಯರು ಈ ಆಚರಣೆ ಶುರು ಮಾಡಿತ್ತಂತೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ವೇಳೆ ದೊರೆತ ಅಮೃತವನ್ನು ವಿಷ್ಣು ಮೋಹಿನಿ ರೂಪ ತಾಳಿ ಅಸುರರ ಕೈಗೆ ತಪ್ಪಿಸಿ ಕೊಂಡೊಯ್ಯುವಾಗ ಕುಂಭದಿಂದ ನಾಲ್ಕು ಹನಿಗಳು ಭೂಮಿಯ ಮೇಲೆ ಬಿದ್ದವಂತೆ. ಈಗ ಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾ ಕುಂಭಮೇಳ ಎಂಬ ನಾಲ್ಕು ವಿಧಗಳಿವೆ. ಪ್ರತಿ ಮೂರು ವರ್ಷದ ಮೇಳವನ್ನು ಕುಂಭಮೇಳ ಎನ್ನುತ್ತಾರೆ. ಆರು ವರ್ಷಕ್ಕೆ ಒಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ. ಹನ್ನೆರಡು ಪೂರ್ಣ ಮೇಳದ ನಂತರ ಬರುವುದೇ ನೂರ ನಲವತ್ತ ನಾಲ್ಕನೇ ವರ್ಷದ ಮಹಾ ಕುಂಭಮೇಳ. ಇಂದ್ರನ ಮಗ ಜಯಂತನು ಅಮೃತದ ಕಳಸನವನ್ನು ಅಸುರರ ಕೈಗೆ ಸಿಗದಂತೆ ಕೊಂಡೊಯ್ಯುವಾಗ ಇರುವ ಸಂತರ ಗುಂಪುಗಳನ್ನು ಅಖಾಡ ಎಂದು ಕರೆಯುತ್ತಾರೆ. ಈ ಮಹಾಕುಂಭಮೇಳದಲ್ಲಿ ಸಂತರ ಹದಿಮೂರು ಅಖಾಡಗಳು ಭಾಗಿಯಾಗುತ್ತವೆ. ಶಾಹಿ ಸ್ನಾನ ಎಂದರೆ ಸಾಧು ಸಂತರು ಎಂದು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ. ಮಹಾಕುಂಭಮೇಳದಲ್ಲಿ ನೀವು ಕೂಡ ಭಾಗವಹಿಸಿ. ಧನ್ಯವಾದಗಳು.